Hi friends, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಈ ವ್ಲಾಗು ನೀವು ಕೇಳಿದ್ದು ಎಲ್ಲ ತುಂಬ ಕೇಳ್ತಿದ್ರಿ, ನಿಮ್ಮ ಹಸ್ಬೆಂಡ್ಗೆ ಏನಾಗಿತ್ತು ಏನಾಗಿತ್ತು ಅಂತ. ಅದ್ರ ಬಗ್ಗೆ ಹೇಳೋಣ ಅಂತ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ನಂಗೆ ಆಲ್ರೆಡಿ ಮಾತಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಉಪ್ಸ ಬಂದಂಗೆ ಆಗ್ತಾಯಿದೆ. ನಾನು ಅದಕ್ಕೆ ಈ ವಿಡಿಯೋನ ನನ್ನ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋಕ್ಕಾಗಲ್ಲ ಆಗಲ್ಲ ಅಂತ ಅವಾಯ್ಡ್ ಮಾಡಿದ್ರು ಎಲ್ಲರೂ ಕೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಗಂಡಂಗೆ ಏನಾಗಿತ್ತು ಅಂದರೆ, ನಾವು ಹೋದ ವರ್ಷ ಯುಗಾದಿಗೆ ಮನೆ ಕ್ಲೀನ್ ಮಾಡೋಕ್ಕೆ ಅಂತ ಹೇಳಿ ಬಂದು ಒಂದು ಹತ್ತು ಹನ್ನೆರಡು ದಿನ ಮುಂಚೆನೇ ಬಂದಿದ್ದು. ಸಂತೂನೇ ಹಿಂಸೆ ಮಾಡಿ ಕಳಿಸಿದ್ರು. ಸೊ ನೀನು ಮನೆ ಕಿರಿ ಸೊಸೆ ಹೋಗಲೇಬೇಕು ಅಂತ ಹೇಳಿ. ಆ್ಯಂಡ್ ಪಾಪನ ಊರಲ್ಲೇ ಬಿಟ್ಬಿಟ್ಟು ಬಂದು ಕೆಲ್ಸಕ್ಕೆ ಸೇರ್ಕೊಳ್ಳೋ ಪ್ಲ್ಯಾನು ಇತ್ತು, ಅವರು ಒಪ್ಕೊಂಡಿದ್ರು. ಯುಗಾದಿ ಹಬ್ಬದ ದಿನ ಫೋನ್ ಬಂತು, ಸುಷ್ಮಾ ನನಗೆ ಜ್ವರ ಬಂದೈತೆ ಅಂತ. ಈವ್ನಿಂಗು ನನಗೆ ಏನು ಗೊತ್ತಾಗುತ್ತೆ ಗೈಸ್, ನಾರ್ಮಲ್ ಜ್ವರ ಅಂದ್ಕೊಂಡೆ. ಅವನು ಆವಾಗಲೂ ಹೇಳಿಲ್ಲ, ತುಂಬ ಯಾಕೋ ಆಗ್ತಾಯಿಲ್ಲ ಬಂದ್ಬಿಡು ಅಂತ ಒಂದು ಮಾತು ಅಂದಿದ್ರು ಬರ್ತಿದ್ದೆ. ಜ್ವರ ಅಂದಿದ್ದಕ್ಕೆ ಬಾಟ್ಲ್ ಹಾಕಿಸ್ಕೊಬಂದೆ ಹೋಗಿ, ಸುಸ್ತು ಸ್ವಲ್ಪ ಕಡಿಮೆ ಆಗೈತೆ ಬಾಟ್ಲ್ ಹಾಕ್ಸಿದ್ಮೇಲೆ ಅಂತ ಹೇಳ್ದೆ. ಅದಾದಮೇಲೆ ನಾನು ಇನ್ನು ಮಾರ್ನಿಂಗು ಮುಂಡೂರ್ಗೆ ಹೋದೆ. ಅದಾದ ಒಂದು ತ್ರೀ ಡೇಸ್ಗೆ ಊರ ಹಬ್ಬ ಇತ್ತು, ಅದು ಮುಗಿಸ್ಕೊಂಡು ಪಾಪ ಬಿಟ್ಬಿಟ್ಟು ಬೆಂಗ್ಳೂರಿಗೆ ಹೋಗೋ ಪ್ಲ್ಯಾನ್ ಇತ್ತು. ಅಲ್ಲಿಗೆ ಹೋಗಿ ಒಂದು ದಿನ ಇದ್ದೆ. ಇನ್ನೊಂದು ದಿನಕ್ಕೆ ಸುಷ್ಮಾ ಯಾಕೋ ಸುಸ್ತು ಕಡಿಮೆ ಆಗ್ತಿಲ್ಲ, ತುಂಬ ಸುಸ್ತಾಗ್ತಿದೆ, ಬೈಕು ಓಡ್ಸೋಕ್ಕಾಯ್ತಿಲ್ಲ ಅಂದ್ಬಿಟ್ಟು ಫೋನ್ ಮಾಡ್ದೆ. ಸಂತು ಅದೇ ಹೋಗು ಹಾಸ್ಪಿಟ್ಲಿಗೆ ತೋರಿಸು, ಜ್ವರ ಕಡಿಮೆ ಆಯಿತು ಸುಸ್ತು ಕಡಿಮೆ ಆಗಿಲ್ಲ ಅಂತ ಹೋಗಿ ತೋರಿಸು ಸಂತು, ಬೇರೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ ಅಂತ ಹೇಳಿದೆ. ಹೋದಾಗ ಚೆಕಪ್ ಎಲ್ಲ ಬರೆದಿದ್ದಾರೆ. ಲ್ಯಾ ಅಲ್ಲಿ ಹೋಗಿ ಲ್ಯಾಬಲ್ಲಿ ಅದೇನೇನೋ ಟೆಸ್ಟ್ಗಳು ಒಂದು ಮೂರು ನಾಲ್ಕು ಥರ ಟೆಸ್ಟ್ಗಳು ಮಾಡಿಸಿದ್ದಾನೆ. ಈವ್ನಿಂಗ್ ಕೊಡ್ತೀವಿ ರಿಪೋರ್ಟು ಅಂತ ಹೇಳಿದ್ದಾರೆ. ಈವ್ನಿಂಗ್ ಒಂದು ಆರೂವರೆ ಫೋನ್ ಬಂತು, ಸುಷ್ಮಾ ಜಾಂಡೀಸ್ ಆಗೈತಂತೆ, ಬಿಳಿ ರಕ್ತ ಕಣಗಳು ಕಡಿಮೆ ಆಗವೆ ಅಂತ ಹೇಳ್ತವ್ರೆ ಡಾಕ್ಟ್ರು, ಏ ಅಡ್ಮಿಟ್ ಆಗಿ ಬರ್ಕೊಡ್ತೀನಿ ಅಂದರು, ನಾನು ಮನೆಗೆ ಬಂದೆ ಅಂತ. ಫಸ್ಟು ಫೋನ್ ಮಾಡಿದ್ದು ನನಗೆ ಅವನು, ಸಂತು ಇವಾಗಲೇ ಬರ್ತೀನಿ ನಾನು, ನೀನು ಹೋಗಿರು ಅಡ್ಮಿಟ್ ಆಗಿರು. ಅಂಬೇಡ್ಕರ್ಗೆ ಅಂಬೇಡ್ಕರ್ಗೆ ಜಾಸ್ತಿ ತೋರಿಸ್ತಿದ್ರು, ಅವ್ನು ಅಲ್ಲಿಗೆ ಹೋಯ್ತೀನಿ ಅಂದ. ಸರಿ ನೀನು ಅಲ್ಲಿಗೆ ಹೋಗಿ ಅಡ್ಮಿಟ್ ಆಗಿರು, ನಾನು ಬಂದ್ಬಿಡ್ತೀನಿ ಅಂದೆ. ಅಮ್ಮ ಒಬ್ಬಳೇ ಹೆಂಗೆ ಹೋಗ್ತೀಯಾ, ಅಪ್ಪಾಜಿನೂ ಇಲ್ಲ, ಬೆಳಗ್ಗೆಗೆ ಇಬ್ಬರು ಎದ್ದೋಗ್ಬಿಟ್ಟಿರು, ಇಷ್ಟೊತ್ತಿನಲ್ಲಿ ನೀನು ಹೋಗೋದು ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿ ಆಯ್ತದೆ ಅಂತು. ಸರಿ ಅಂದ್ಬಿಟ್ಟು ಬೆಳಗ್ಗೆ ಏಳುವರೆ ಏಳು ಗಂಟೆ ಹೆಂಗೆ ಹೊರಟು ಅಪ್ಪಾಜಿ ನಾನು. ಅಲ್ಲಿಗೆ ಹೋಗೋಷ್ಟ್ರಲ್ಲಿ ಒಂದು ಗಂಟೆ ಆಗಿತ್ತು ಬೆಂಗಳೂರಿಗೆ. ಆ್ಯಂಡ್ ಆ್ಯಂಡ್ ಹೋಗಿದ್ದಾಗ ಅವನ ಅವತ್ತು ಹಿಂದಿನ ದಿನ ಶುಕ್ರವಾರನೇ ಹೋಗಿ ಅಡ್ಮಿಟ್ ಆಗಿದ್ದಾನೆ. ಅವ್ರ ಅಣ್ಣ ಅವ್ರ ಅತ್ತೆ ಎಲ್ಲ ಬಂದು ನೋಡ್ಕೊಂಡು ಮಾತಾಡಿಸ್ಕೊಂಡು ಆವಾಗಲೇ ಹೋಗಿದ್ದಾರೆ. ನಮ್ಮ ಅಣ್ಣಂಗೂ ಕಾಲ್ ಮಾಡಿ ಹೇಳ್ದು, ನಮ್ಮಮ್ಮ ಯಾಕೋ ಅವ್ನು ತುಂಬ ಸುಸ್ತಾಗಿರೋ ಥರ ಕಾಣ್ತಾವನೆ, ಸುಷ್ಮಾ ಈಗಲೇ ಹೋಗ್ತೀನಿ ಅಂತವಳೆ, ಕಳಿಸ್ಲಿಲ್ಲ ನಾನು, ನೀನು ಹೋಗಪ್ಪ ಅಂತ. ಆಗ ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮನ ಮಗ, ನಮ್ಮ ಅಣ್ಣ ಹೋಗಿ ಅಡ್ಮಿಟ್ ಮಾಡಿ ಒಂದು ಐದು ಸಾವಿರ ಏನೋ ಸ್ಕ್ಯಾನಿಂಗು ಅದೇನಕ್ಕೋ ಕಟ್ಟು ಎರಡು ಗಂಟೆ ರಾತ್ರಿ ತನಕ ಇದ್ದು ಅಡ್ಮಿಟ್ ಮಾಡಿ ಅಪ್ಪು ಇದ್ನಲ್ವ ಮನೆಗೆ ಹೋಗಿದ್ದಾರೆ. ನಾವು ಬೆಳಗ್ಗೆ ಮಧ್ಯಾಹ್ನ ಆಗಿತ್ತು ಶನಿವಾರ ಹೋದು ಅಪ್ಪಾಜಿನೂ ನಾನುವೇ. ಹೋಗಿ ಚೆನ್ನಾಗೇ ಮಾತಾಡ್ದ, ಮಧ್ಯಾಹ್ನ ಊಟ ಎಲ್ಲ ಕೊಟ್ಟು ಚೆನ್ನಾಗೇ ಇದು ಮಾಡ್ದ. ನನ್ನ ತಂಗಿನೂ ಬಂದಳು, ಸಂತು ಅವ್ರ ಚಿಕ್ಕಮ್ಮನ ಮಗಳು, ಅವ್ರ ತಂಗಿ, ಅವ್ರ ಅತ್ತೆ, ಅವ್ರ ಅಣ್ಣ, ಅವ್ರ ಅತ್ತಿಗೆ ಎಲ್ಲ ಬಂದಿದ್ದರು. ಎಲ್ಲ ನೋಡ್ಕೊಂಡು ಹೋದರು. ನಾ ನನ್ನ ತಂಗಿ ಹಣ್ಣುಗಳನ್ನೂ ಎಲ್ಲ ತಂದಿದ್ಲು, ಪಪ್ಪಾಯ, ಕಿವಿ ಹಣ್ಣು, ಬಿಳಿ ರಕ್ತ ಕಣಗಳು ಜಾಸ್ತಿ ಆಯ್ತವೆ ಅಂತ. ಡಾಕ್ಟ್ರನ್ನು ಗತ್ಕೊಂಡು ಕೇಳಿದೆ, ಸರ್ ನಾನು ಅವ್ರ ವೈಫು ಸರ್, ಊರಲ್ಲಿದ್ದೆ ಇವಾಗ ಬಂದೆ, ಏನಾಗಿದೆ ಹೇಳಿ ಸರ್ ಅಂತ, ಏನಾದ್ರು ಸೀರಿಯಸ್ಸಾ ಏನು ಸರ್ ಅಂತ. ಏನೂ ಇಲ್ಲ, ಅದೇ ಡ್ರಿಂಕ್ಸ್ ಜಾಸ್ತಿ ಮಾಡಿದ್ದಾರೆ, ಲಿವರ್ ಡ್ಯಾಮೇಜ್ ಆಗಿದೆ, ಜಾಂಡೀಸ್ ಆಗಿದೆ ಅಂತ ಹೇಳಿದ್ರು. ಅವರು ಡಾಕ್ಟ್ರು ನಾವು ಹೇಗೆ ನಂಬೋದು, ಡಾಕ್ಟ್ರುಗಳೇ ದೇವರು ಅಂತೀವಿ. ನನ್ನ ಗಂಡನ ವಿಷಯದಲ್ಲಿ ಡಾಕ್ಟ್ರುಗಳೇ ಒಂಥರ ಅನ್ಯಾಯ ಮಾಡಿಬಿಟ್ರು ಅಂತ ಹೇಳ್ಬೋದು. ಏನು ಕೊನೆ ಮೂಮೆಂಟು, ಕೊನೇಲಿ ಲಾಸ್ಟು ಫೈನಲ್ ಆಗಿ ಅವನಿಗೆ ಉಸಿರಾಡೋಕ್ಕಾಗದಿರೋ ಪರಿಸ್ಥಿತಿಲಿ ನನಗೆ ಹೇಳಿದ್ರು ಕ್ರಿಟಿಕಲ್ ಕಂಡೀಷನ್ ಅಂತ. ಅಲ್ಲಿ ತನಕನೂ ಏನು ಹೇಳಿಲ್ಲ, ಹತ್ಕೊಂಡು ಕೇಳಿದ್ದೀನಿ, ಸರ್ ಏನಾದ್ರು ಪ್ರಾಬ್ಲಮ್ ಇದ್ದರೆ ಹೇಳ್ಬಿಡಿ ಸರ್, ಹೇಳಿ ಸರ್ ಅಂತ. ಏನೂ ಹೇಳಲಿಲ್ಲ, ಚೆನ್ನಾಗೇ ಊಟ ಮಾಡಿದೆ ಸಂತು. ಮಧ್ಯಾಹ್ನ ಚೆನ್ನಾಗೇ ಊಟ ಮಾಡ್ದೆ. ಆ್ಯಂಡ್ ಅಪ್ಪರು ನಾನು ಅವತ್ತು ಹಾಸ್ಪಿಟ್ಲಲ್ಲೇ ನೈಟ್ ಅಲ್ಲೇ ಉಳ್ಕೊಂಡು ಅಲ್ಲೇ ಮಲ್ಕೊಂಡಿದ್ದು. ಸಂತು ಯಾಕೋ ಬೆಳಗಾನ ನಿದ್ದೆ ಮಾಡಲಿಲ್ಲ. ಹಂಗೂ ಸೆಕೆ ಆಗುತ್ತೆ ಅಂತೇಳಿ ಅಪ್ಪನ ಬೆಡ್ ಮೇಲೆ ಕಳಿಸ್ಬಿಟ್ಟು ಕೆಳಗಡೆ ನನ್ನ ಪಕ್ಕನೇ ಮಲ್ಕೊಂಡು ಒದ್ದಾಡ್ತಿದ್ದೆ. ಅವಾಗೂ ಹೇಳಲಿಲ್ಲ ಆಯ್ತಿಲ್ಲ ತುಂಬ ಅಂತ. ನಂಗೆ ಹೆಂಗೆ ಗೊತ್ತಾಗುತ್ತೆ ಅವ್ರಿಗೆ ಆಗಲಿಲ್ಲ ಅಂದ್ರೆ ಅವರೇ ಹೇಳ್ಕೊಬೇಕಿತ್ತು. ಕೊನೆಯ ಮೂಮೆಂಟ್ ತನಕ ಅವನು ಹೇಳ್ಕೊಳ್ಳಿಲ್ಲ, ಅದೇ ಅವ್ನು ಮಾಡಿದ ತಪ್ಪು. ಆಮೇಲಿಂದ ಬೆಳಗ್ಗೆ ಸಲನೂ ತಿಂಡಿ ಎಲ್ಲ ತೊಗೊಬಂದೆ, ಸೆಟ್ ದೋಸೆ ಬೇಕು ಅಂದರು ಸಂತು, ದೋಸೆ ತಗೊಬಂದೆ. ವಾಶ್ರೂಮ್ಗೆ ಹೋಗಿದ್ದಾರೆ, ಅವ್ರಿಗೆ ಗೊತ್ತಿಲ್ಲ. ನಾನು ಬೆಳಗ್ಗೆ ಎಂಟು ಗಂಟೆ ಎಂಟೂವರೆ ಟೈಮಲ್ಲಿ ಇದೇನು ಇದಾಗಿದೆ ಗಲೀಜಾಗಿದೆ ಅಂದೆ. ಬಾತ್ರೂಮ್ಗೆ ಹೋದರು, ನಾನು ಹೋದೆ. ನಾನೇ ಕ್ಲೀನ್ ಮಾಡ್ಕೋತೀನಿ ಅಂದ್ಬಿಟ್ಟು ನಾನು ಕ್ಲೀನ್ ಮಾಡೋಕ್ಕೂ ಬಿಡಲಿಲ್ಲ, ಅವರೇ ಕ್ಲೀನ್ ಮಾಡಿಕೊಂಡ್ರು. ಡ್ರೆಸ್ ಎಲ್ಲ ಮನೆಯಿಂದ ಅಪ್ಪು ತಗೊಬಂದಿದ್ದ, ಚಡ್ಡಿ ಟೀ ಶರ್ಟ್ ಕೊಟ್ಟೆ, ಹಾಕ್ಕೊಂಡ್ರು. ಆ್ಯಂಡ್ ಅವ್ರಿಗೆ ಆಗ್ತಿರ್ಲಿಲ್ಲ ಅಂದ ಅಲ್ಲೆಲ್ಲ ಬಾತ್ರೂಮಲ್ಲಿ ನಾನೇ ಕ್ಲೀನ್ ಮಾಡಿದೆ. ಅವರು ಜೊತೆಗೆ ನಡ್ಕೊಬಂದರು. ಅದು ಬಂದೊಂದು ಒನ್ ಅವರ್ಗೆ ಉಸಿರಾಡೋಕ್ಕಾಗಲಿಲ್ಲ ಅವ್ರಿಗೆ. ಅದು ಯಾರೋ ಒಬ್ಬರು ರೌಂಡ್ಸಿಗೆ ಬಂದರು, ಆ ಡಾಕ್ಟ್ರನ್ನ ಕೇಳಿದೆ, ಅವರು ಸ್ಟೆಥೋಸ್ಕೋಪ್ ಇಟ್ಬಿಟ್ಟು ಇಲ್ಲೆಲ್ಲ ನೋಡಿಬಿಟ್ಟು ಎಲ್ಲ ನಾರ್ಮಲ್ ಐತೆ ಅಂದರು. ನಾವೇನು ಅಂದ್ಕೊಂಡು ಅಂದರೆ ಅವ್ರಿಗೆ ಸುಮ್ಮನೆ ಎಲ್ಲ ಥರ ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಮಲ್ಟಿ ಆರ್ಗನ್ಸ್ ಥರ ಏನೋ ಆಗೋಗಿತ್ತು. ನಾನು ಅದೇನೋ ಕಫ ಕಟ್ಕೊಂಡೈತೆ ಅಂದ್ರಲ್ವ, ಅದಕ್ಕೇನೋ ಉಸಿರಾಡೋಕ್ಕಾಗ್ತಿಲ್ಲ ಸಂತು ಅಂದ್ಬಿಟ್ಟು ಸಮಾಧಾನ ಮಾಡಿದ್ದೆ. ಮೋಸ್ಟ್ಲಿ ಹನ್ನೊಂದು ಗಂಟೆ ಹನ್ನೊಂದುವರೆ ಅಂದ್ಕೊತೀನಿ, ಯಾರೋ ಇಬ್ಬರು ಡಾಕ್ಟ್ರುಗಳು ಬಂದರು. ಬಂದ್ಬಿಟ್ಟು ನನ್ನ ಆಚೆ ಕರೆದ್ರು, ಡ ಬಾಗಿಲಿರುತ್ತಲ್ವ ಅಲ್ಲಿಗೆ ಕರೆದ್ರು. ಹೋದೆ. ನೀವು ಒಬ್ಬರೇ ಮೇಂಟೈನ್ ಮಾಡೋಕೆ ಕಷ್ಟ ಆದರೆ ನಿಮ್ಮ ಫ್ಯಾಮಿಲಿನ ಕರೆಸ್ಕೊಳ್ಳಿ, ನಾವು ಇಲ್ಲಿರೋ ತನಕ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ, ಇಲ್ಲಾಂದರೆ ದೊಡ್ಡ ಹಾಸ್ಪಿಟ್ಲು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು ಕರ್ಕೊಂಡೋಗಿ ಅಂದರು. ಅವ್ರ ಕಾಲಿಗೆ ಬೀಳೋದೊಂದು ಬಾಕಿ. ನಾನು ಸರ್ ನಿಮ್ಮ ಅಮ್ಮಯ್ಯ ಸರ್, ಮದುವೆಯಾಗಿ ನಾಲ್ಕು ವರ್ಷ ಅಷ್ಟೇ ಆಗಿರೋದು, ಒಂದು ಮೂರು ವರ್ಷದ ಹೆಣ್ಮಗು ಇದೆ ಸರ್, ಹಂಗೆ ಅನ್ಬೇಡಿ ಸರ್ ಪ್ಲೀಸ್ ಸರ್ ಅಂತ ಕೈ ಮುಗ್ತಿದ್ದೀನಿ. ಅವರು ನೀವು ಹಿಂಗತ್ರೆ ನಾವು ಮಾತಾಡೋದು ಹೆಂಗೆ, ನಾವು ಹೇಳೋದು ಹೆಂಗೆ, ನೀವು ಇಷ್ಟರ ಮಟ್ಟ ಅಳ್ತಾ ಇದ್ದೀರಲ್ಲ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಅಂದರು. ಆಗ ಏನು ಹೇಳಿದ್ರು ಅಂದರೆ ಕಿಡ್ನಿ ಫೇಲ್ಯೂರ್ ಆಗೈತೆ, ಅದು ರಿಕವರಿ ಆಗುತ್ತೋ ಆಗಲ್ವೋ ನಾವು ಹೇಳೋಕ್ಕಾಗಲ್ಲ, ಟ್ರೀಟ್ಮೆಂಟ್ ಕೊಟ್ಟು ನೋಡಬೇಕು. ಬಟ್ ಇಲ್ಲಿ ಅಂಥ ಫೆಸಿಲಿಟೀಸ್ಗಳಿಲ್ಲ, ಲೇಟ್ ಆಗುತ್ತೆ, ನೀವು ಕರ್ಕೊಂಡೋಗಿ, ಬಟ್ ಇಲ್ಲೇ ಇತ್ತು ಅಂದರೆ ನಾವು ನೋಡ್ತೀವಿ ಅಂದರು. ಅವ್ರ ಕಾಲ್ಗೊಂದು ಬೀಳೋದೊಂದು ಬಾಕಿ. ನಾನು ನಿಮ್ಮ ತಮ್ಮಯ್ಯ ಹಿಂಗೆ ಹೇಳ್ಬೇಡಿ ಪ್ಲೀಸ್ ಸರ್, ನನ್ನ ಮಗು ಇದೆ, ಮದುವೆಗೆ ನಾಲ್ಕು ವರ್ಷನೂ ಇನ್ನೂ ಆಗಿಲ್ಲ ಸರ್, ಹಂಗೆ ಹೇಳ್ಬೇಡಿ ಸರ್. ಇಲ್ಲಮ್ಮ ಸೀರಿಯಸ್ ಆಗಿದೆ, ಕ್ರಿಟಿಕಲ್ ಆಗಿದೆ, ಕ್ರಿಯೇಟಿನ್ ಜಾಸ್ತಿನೇ ಆಗ್ತಾಯಿದೆ ಅಂತ ರಿಪೋರ್ಟ್ನ ನಾನು ಹತ್ಕೊಂಡು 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 ಈ ಬಿಲ್ಡಿಂಗಿಂದ ಪಕ್ಕದ ಬಿಲ್ಡಿಂಗ್ ಹೋಗಿ ಹತ್ಕೊಂಡು ಹತ್ಕೊಂಡು ಅದೇನೋ ಎರಡು ಥರ ಚೆಕ್ ಕೊಟ್ಟಿದ್ರು. ಅದು ಅದ್ರಲ್ಲಿ ಒಂದು ನನ್ನ ಲಾಸ್ಟಲ್ಲಿ ನಾವು ಡಿಸ್ಚಾರ್ಜ್ ಅದು ಬಿಡಿ, ಅದು ಚೆಕ್ಕಲ್ಲಿ ಒಂದರಲ್ಲಿ ಕ್ರಿಯೇಟಿನ್ ಜಾಸ್ತಿ ಆಗೈತೆ ಬಂತು. ಕ್ರಿಯೇಟಿನ್ ಜಾಸ್ತಿನೇ ಆಗೈತೆ ನಿನ್ನೆಯಿಂದ ಇವತ್ತಿಗೆ, ಯಾರನ್ನಾರು ಕರೆಸ್ಕೊಳ್ಳಿ ಅಂದರು. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಬಾತ್ರೂಮ್ಗೆ ಹೋದೆ, ಸಂತಂಗೆ ದೋಸೆ ಹಾಕೋಕ್ಕೆ ತಿನ್ನಕ್ಕೆ ಕೊಟ್ಟಿದ್ದೀನಿ, ಸೆಟ್ ದೋಸೆನ. ಅವ್ನು ತಿಂತವನೇ, ನಂಗೆ ಏನು ಮಾಡಬೇಕು ಗೊತ್ತಾಯ್ತಿಲ್ಲ. ಬಾತ್ರೂಮ್ಗೆ ಹೋದೆ, ಬಾತ್ರೂಮ್ಗೆ ಹೋಗ್ಬಿಟ್ಟು ಸಂತ ಅವ್ರ ಅಕ್ಕಗೆ ಫೋನ್ ಮಾಡಿ, ನಂಗೆ ಯಾರು ಫೋನ್ ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ. ಸಂತವ್ರ ಅಕ್ಕಗೆ ಫೋನ್ ಮಾಡಿದೆ, ಬಡ್ಕೋತಾ ಇದ್ದೀನಿ ಬಡ್ಕೋತಾ ಇದ್ದೀನಿ ಅಕ್ಕ ಅಂತವ್ರು, ನಂಗೆ ಆಯ್ತಿಲ್ಲ ಕಣಕ್ಕ, ಬನ್ನಿ ಬನ್ನಿ ಅಂತ. ಅವರೆಲ್ಲ ಅವತ್ತು ಭಾನುವಾರ ಆಗಿತ್ತು, ಅವರೆಲ್ಲ ಊರಲ್ಲಿದ್ದರು, ಇಲ್ಲಿದ್ದರು. ಅವರು ಆಗ ಸಂತೋಷ್ ಚಿಕ್ಕಮ್ಮನ ಮಗಳು ಫೋನ್ ಮಾಡಿ ಅವಳು ಬಂದಳು, ನನ್ನ ತಂಗಿನೂ ಬಂದಿದ್ಲು. ನಮ್ಮ ಅಪ್ಪಾಜಿನೂ ಚೆನ್ನಾಗಿದ್ರಲ್ಲ, ನಮ್ಮ ಅಪ್ಪಾಜಿನೂ ವಾಪಸ್ ಕಳಿಸ್ಬಿಟ್ಟಿದ್ದೆ, ಇಲ್ಲೆಲ್ಲ ಇರೋಕ್ಕಾಗಲ್ಲ, ನಾನು ಇನ್ನು ಮನೆಗೆ ಬಂದು ನಿನಗೆ ಅಡುಗೆ ತಿಂಡಿ ಮಾಡೋಕ್ಕಾಗಲ್ಲ, ಊರಿಗೆ ಹೋಗು ಹುಷಾರಾದ್ಮೇಲೆ ಬರೀವ್ರಿ ಅಂದ್ಬಿಟ್ಟು ಕಳಿಸ್ದೆ. ಚಾಂದು ಬಸ್ ಹತ್ತಿಸ್ಬಿಟ್ಟು ಬಂದಿದ್ಲು. ಹೆಂಗಾಗೋಯ್ತು ಅಂದರೆ ನನ್ನ ಗಂಡಂಗೆ ಮೂಗಲ್ಲಿ ಉಸಿರಾಡೋಕ್ಕಾಯ್ತು, ಬಾಯಲ್ಲಿ ಅಂತ ಬುಸ ಬುಸ ಅಂತವನೇ, ಕೈ ಇಷ್ಟು ದಪ್ಪ ಊದ್ಕೊಬಿಡ್ತು ಗೈಸ್. ಅಯ್ಯೋ, ಆಮೇಲಿಂದ ನಂಗೆ ಗೊತ್ತಾಗ ನಮ್ಮ ಅಣ್ಣಂಗೆ ಫೋನ್ ಮಾಡಿದೆ, ಅಣ್ಣಯ್ಯ ಹಿಂಗೆ ಸೀರಿಯಸ್ ಅಂದವ್ರೆ ಬಾ ಅಂತ. ನಮ್ಮ ಅಣ್ಣಯ್ಯ ಅವ್ರಿರೋದು ಎಂಟನೇ ಮೈಲಿಂದ ಹಿಂದೆ ಚಿಕ್ಕ ಬಿದ್ರಕಲ್ಲು, ಅಲ್ಲಿಂದ ಹೆಬ್ಬಾಳ ಬರ್ ಬರಬೇಕು ಅಂದರೆ ಟ್ರಾಫಿಕ್ಕು ಗೊತ್ತಿರುತ್ತಲ್ಲ. ಆಗ ಇವರು ಸಂತವ್ರ ಅತ್ತೆ ಎಲ್ಲ ಬಂದರು, ಅವ್ರ ತಂಗಿ ಅವ್ರ ಅತ್ತೆ ಇದ್ದರು, ನಾನು ನನ್ನ ತಂಗಿ ಇದ್ದು, ಅಪ್ಪು ಹೋಟ್ಲಲ್ಲಿದ್ದ, ಅವ್ರ ಅಣ್ಣನೂ ಹೋಟ್ಲಲ್ಲಿದ್ದರು. ಆಮೇಲಿಂದ ಮಾತಾಡಿಕೊಂಡ್ರು. ಸಂತು ಅವರ ಮಾವಂಗೆ, ಸೋದರ ಮಾವಂಗೆ ಹಿಂಗೆ ಆಗಿ ಮೈಸೂರು ಸಿ ಇ ಜಿ ಹಾಸ್ಪಿಟ್ಲಲ್ಲಿ ಹುಷಾರಾಗಿತ್ತು ಅಂದ್ಬಿಟ್ಟು ಅಲ್ಲಿ ಕರ್ಕೊಂಡೋಗೋದು ಅಂದ್ಬಿಟ್ಟು ಮಾತಾಡಿಕೊಂಡ್ರು. ಡಿಸ್ಚಾರ್ಜ್ ಮಾಡಿಸ್ತು. ಒಂದು ಮಲೇರಿಯಾ ಟೆಸ್ಟಲ್ಲೂ ಮಲೇರಿಯಾ ಇಲ್ಲ ಅಂತ ಬಂದಿತ್ತು, ಬಟ್ ಕ್ರಿಯೇಟಿನ್ ಟೆಸ್ಟಲ್ಲಿ ಕ್ರಿಯೇಟಿನ್ ಜಾಸ್ತಿ ಆಯ್ತು ಅಂತಿತ್ತು. ಆ್ಯಂಬುಲೆನ್ಸು ಫೋನ್ ಮಾಡಿದ್ರು ಅವ್ರ ತಂಗಿ, ನಮ್ಮ ಅಣ್ಣ ಇನ್ನೇನು ಐದು ನಿಮಿಷ ಇದು ಯಾವುದೋ ಗೇಟ್ ಹತ್ರ ಬರ್ತಿದ್ದೀನಿ ಅಂದರು. ಬಟ್ ನಂಗೆ ವೆಯ್ಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಆ್ಯಂಬುಲೆನ್ಸ್ ಬಂದು ನಿಂತಿದೆ. ಸಂತನ ವೀಲ್ ಚೇರ್ ಮೇಲೆ ಕೂರಿಸಿದ್ದೀವಿ. ಅಣ್ಣಯ್ಯ ಇವ್ರು ಮೈಸೂರಿಗೆ ಕರ್ಕೊಂಡು ಹೋಗ್ತಾರೆ ಕಣಣ್ಣ, ಮೈಸೂರಿಗೆ ಬಂದ್ಬಿಡು ಅಂದೆ. ಅಲ್ಲಿಂದ ಮೈಸೂರಿಗೆ ಈ ಒಂದೇ ಮತ್ತೆ ಹೇಳಿದ್ದು ನನ್ನ ಸಂತು ವೀಲ್ ಚೇರ್ ಮೇಲೆ ಕೂತಿದ್ದ, ಕೈ ಹಿಡ್ಕೊಂಡೆ. ಯಾಕೆ ಸುಷ್ಮಾ ನನಗೆ ಎರಡೇ ದಿನಕ್ಕೆ ಹಿಂಗೆ ಆಗೋಯ್ತಲ್ಲ ಅಂತ ಅಂದ. ನಂಗೆ ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ ನನ್ನ ಸಂತಂಗೆ. ಸಂತು ಏನೂ ಇಲ್ಲ, ಕೈ ನನಗೂ ಸಿಸರಿಯನ್ ಆದಾಗ ಬಾಟ್ಲ್ ಹಾಕ್ದಾಗ ಕೈ ಮುಖ ಎಲ್ಲ ಊದ್ಕೊಬಿಟ್ಟಿತ್ತು, ಬಾಟ್ಲ್ ಹಾಕಿರ್ತಾರಲ್ಲ, ಅದ್ರ ಪೇಯ್ನ್ಗೆ ನಿನಗೆ ಕೈ ಊದ್ಕೊಬಿಟ್ಟದೆ ಸಂತು, ಏನೂ ಆಗಿಲ್ಲ ಕತೆ ಸುಮ್ಮನಿರಮ್ಮ. ನಾನು ಹಿಂಗೆ ಮಾತಾಡಿಸಿ ಏನೂ ಆಗಿಲ್ಲಕ್ಕ ಸುಮ್ಮನಿರಮ್ಮ, ಏನೂ ಹಾಕಲ್ಲ, ದೇವರು ಅವನೇ ರಾಯರು ಕಾಪಾಡ್ತಾರೆ ಅಂದರೆ ಅವಳ ತಂಗಿನೂ ಅಳ್ತಾ ಇದೆ. ಸಮಾಧಾನ ಮಾಡ್ಕೊಳ್ಳಿ, ಅದಕ್ಕೆ ಎಷ್ಟು ದುಡ್ಡಾದರೂ ಖರ್ಚಾದರೂ ಪರವಾಗಿಲ್ಲ ಉಳಿಸ್ಕೊಳ್ಳೋಣ ಅಂತ ಅವಳು ಹೇಳಿದ್ಲು. ನಾನು ಇಲ್ದಿರೋದೆಲ್ಲ ಹೇಳೋಕ್ಕಲ್ಲ. ಅಲ್ಲಿಂದ ಕರ್ಕೊಂಡೋದು. ನನ್ನ ನನ್ನ ನಿಜ ದಿನ ನಾನು ಏಪ್ರಿಲ್ ಹದಿನೆಂಟನೇ ತಾರೀಕು ನನ್ನ ನನ್ನ ಉಸಿರಿರೋ ತನಕ ನಾನು ಮರೆಯೋದಿಲ್ಲ. ಕಳ್ಕೊಬಿಟ್ಟೆ, ನನ್ನ ಜೀವನನೇ ಕಳ್ಕೊಂಡಿದ್ದ ದಿನ ಅದು. ಇಷ್ಟು ಎಷ್ಟು ದಪ್ಪ ಊದ್ಕೊಂಡಿತ್ತು ಅಂದರೆ ಕೈ ನನಗೆ ನೋಡೋಕ್ಕಾಯ್ತಿಲ್ಲ. ಆ ಡಾಕ್ಟ್ರಿಗೆ ಕಾಲ್ಗೊಂದು ಬೀಳೋದೊಂದು ಜಾಸ್ತಿ. ಆ್ಯಂಬುಲೆನ್ಸಲ್ಲಿ ಒಂಥರ ಪ್ರಜ್ಞೆ ಹೋದಾಗ ಕನ್ವರ್ಸ್ದಂಗೆ ಏನೇನೋ ಒಂಥರ ವಿಚಿತ್ರವಾಗಿ ಮಾತಾಡೋಂಗೆಲ್ಲ ಮಾತಾಡ್ತಿದ್ದ. ಅಲ್ಲಿಗೆ ಹೋದಾಗ ಹೆಚ್ಚು ಕಡಿಮೆ ನಾಲ್ಕು ಗಂಟೆ ಆಗಿತ್ತು. ಎಲ್ಲಿಗೆ ಮೈಸೂರಿಗೆ ಹೋದಾಗ. ಇವರು ಡಾಕ್ಟ್ರುಗಳಿಗೆ ಗೊತ್ತಿರುತ್ತೆ ಏನು ಉಳ್ಕೊತಾರೆ ಉಳ್ಕೊಳ್ಳಲ್ಲ ಅಂತ. ನನ್ನ ಗಂಡ ಚೆನ್ನಾಗೇ ಮಾತಾಡ್ತಿದ್ದ. ಮೈಸೂರು ಹಾಸ್ಪಿಟ್ಲಿಗೆ ಹೋದಾಗಲೂ ಚ ಒಳಗಡೆ ಚೆನ್ನಾಗಿ ಐದು ಐದು ನಿಮಿಷ ನಂಗೆ ಟೈಮ್ ಕೊಟ್ಟಿದ್ದಿದ್ರೆ ಏನಾದರೂ ಒಂದು ಹೇಳಿರೋನು, ಪಾಪನ ಸಾಕೊಂಡು ಈ ಥರ ಬದುಕು, ಈ ಥರ ಜೀವನ ಮಾಡು, ಏನೋ ಒಂದು ಮಾಡು ಅಂತ ಒಂದು ಧೈರ್ಯ ಹೇಳಿರೋನು ನನ್ನ ಗಂಡ. ಡಾಕ್ಟ್ರುಗಳು ಏನೂ ಹೇಳಲಿಲ್ಲ ನನಗೆ. ಅದೊಂದು ನನಗೆ ಲಾಸ್ಟ್ ಮೂಮೆಂಟಲ್ಲಿ ನನ್ನ ಗಂಡನ ಜೊತೆ ಮಾತಾಡಿದರೆ ನಾನು ಸಾಯೋ ತನಕ ಮಾತನ್ನ ಪರವಾಗಿ ನಿಂತ್ಕೊಂಡು ಜೀವನ ಮಾಡ್ಬೋದಾಗಿತ್ತು ಅನ್ನಿಸ್ತದೆ. ಆಮೇಲಿಂದ ಒಳಗೆ ಕರ್ಕೊಂಡೋದ್ರು ಬತ್ತಿದಂಗೆ ನನಗೆ ಏನು ಮಾಡಬೇಕು ಗೊತ್ತಾಯ್ತಿಲ್ಲ. ಬೆಳಗ್ಗೆಯಿಂದ ನಾನು ಊಟ ಮಾಡಿಲ್ಲ. ನನ್ನ ಗಂಡ ಎರಡೇ ಎರಡು ಇಷ್ಟಿಷ್ಟು ಸೆಟ್ಟು ದೋಸೆ ತಿಂದಿದ್ದಷ್ಟೇ, ನೀರನ್ನೂ ಕೊಡಬೇಡಿ ಅಂತ ಹೇಳ್ಬಿಟ್ರು. ಆ ನರಕ ಯಾವ ಹೆಣ್ಣು ಮಕ್ಳಿಗೂ ಬೇಡ. ಅಡ್ಮಿಟ್ ಮಾಡ್ಕೊಂಡು ಒಳಗೆ ಹೋಗೋಣ ಅಂದರೆ ಅವ್ರ ತಂಗಿರು ಗೊತ್ತಿತ್ತೇನೋ ಡಯಾಲಿಸಿಸ್ ಮಾಡ್ತಾರೆ ಅಂತ, ನನ್ನ ಒಳಗೆ ಹೋಗಬೇಡಿ ಯಾರೂ ಕೂಡೋದಿಲ್ಲ ಅಂದರು, ನೋಡೋಕ್ಕಾಗೋದಿಲ್ಲ ಇವ್ರಿಗೆ ಅಂತ. ಅವ್ರು ಹೋದಾಗ್ಲೂ ಕರಿತಿದ್ನಂತೆ ನನ್ನ ಗಂಡ, ಪೂಜಾ ಬಾ ಇಲ್ಲಿ ನೋಡಿಲ್ಲಿ ರಿಸರ್ಚ್ ಮಾಡೋಕ್ಕಾಯ್ತಿಲ್ಲ, ಪೈಪ್ ಹಾಕವ್ರೆ, ಎದ್ದು ಹೋಗೋಕ್ಕಾಯ್ತಿಲ್ಲ ಬಾ ಅಂತ. ಅಲ್ಲಿದ್ದ ನರ್ಸ್ಗಳೆಲ್ಲ ಇನ್ಫೆಕ್ಷನ್ ಆಯ್ತದೆ, ಹತ್ರಕ್ಕೆ ಬರೋಂಗಿಲ್ಲ ಅಂತ. ನಾನು ಅವತ್ತು ನಂಗೆ ಗೊತ್ತಿಲ್ಲ ಹಿಂಗೆ ಮಾಡ್ತಾರೆ ಟ್ರೀಟ್ಮೆಂಟು ಅಂತ, ಒಳಗೆ ಹೋಗಂಗಿಲ್ಲ ಹೋಗಂಗಿಲ್ಲ ಅಂದ್ಬಿಟ್ಟು ಬಿಡಲಿಲ್ಲ. ನಾವೆಲ್ಲರೂ ಒಂದು ಎಂಟು ಹತ್ತು ಜನ ಇದ್ವಲ್ಲ, ಊರಿಂದಲೂ ಎಲ್ಲ ಬಂದಿದ್ದರು ಮೈಸೂರಿಗೆ ನಾವು ಹೋಗೋಷ್ಟರಲ್ಲಿ. ಅವರ ಅಕ್ಕ ಭಾವ ಅವ್ರ ಮಾವ ಎಲ್ಲ ಬಂದಿದ್ದರು. ಎಲ್ಲ ಒಟ್ಕೊಂಡು ಏಳೆಂಟು ಜನ ಇದ್ದು ಹೋಗಂಗಿಲ್ವಲ್ಲ ಅಂದರು ಅಂದ್ಬಿಟ್ಟು ಆಚೆ ಕಡೆನೇ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ಕೂತ್ಕೊಂಡು. ಬೆಳಗ್ಗೆ ಸೋಮವಾರ ಅಮ್ಮನೂ ಅಪ್ಪಾಜಿನೂ ಬಂದರು. ಬಂದರು ಒಂದು ಹತ್ತು ಹನ್ನೊಂದು ಗಂಟೆ ಆಗಿತ್ತೇನೋ. ತೋರ್ಸವ ಎಲ್ಲವ್ರೇನೋ. ನಿಜವಾಗ್ಲೂ ನಾನು ಅಲ್ಲಿಗಂಟ ಒಳಕ್ಕೆ ಹೋಗಿರಲಿಲ್ಲ. ಇವರು ಹೋಗಬೇಡಿ ಹೋಗಬೇಡಿ ಬಿಡೋದಿಲ್ಲ ಬಿಡೋದಿಲ್ಲ ಅಂದರು. ಆಯಿತು, ನಮ್ಮ ಅಪ್ಪಾಜಿ ಅಮ್ಮ ಟೂರಿಂದ ಬಂದವ್ರು ನೋಡ್ತಾರೆ ಅಂದ್ಬಿಟ್ಟು ಕೇಳಿಕೊಂಡು ಹೋದರೆ ಡಯಾಲಿಸಿಸ್ ಮಾಡ್ತಾರೆ ನನ್ನ ಗಂಡ. ಪ್ರಜ್ಞೆ ಹೋಗ್ಬಿಟ್ಟೈತೆ, ಮೆಡಿಸನ್ ಪವರ್ಗೆ ರಾತ್ರಿನೇ ಪ್ರಜ್ಞೆ ಹೋಗ್ಬಿಟ್ಟೈತೆ ಅವನಿಗೆ. ಕಣ್ಬಿಟ್ಟು ನೋಡ್ತಾ ಇಲ್ಲ, ಪ್ರಜ್ಞೆ ಇಲ್ಲ. ಬಾಡಿ ಎಲ್ಲ ತಕ್ಕೂ ಕೈಗೆ ಕಾಲಿಗೆ ಕಟ್ಬಿಟ್ಟವ್ರೆ.
ಕೈ ಕಾಲು ಕಟ್ಟಾಕ್ಬಿಟ್ಟವ್ರೆ, ಪ್ರಜ್ಞೆ ಇಲ್ಲ. ಹೋದರೆ ಬಾಡಿ ಒಂದಡಿ ಎತ್ತರಕ್ಕೆ ಹಿಂಗೆ ಹಾರ್ತೈತೆ. ನನಗೆ ಹೆಂಗಾಗಿರ್ಬೇಕು, ನನಗೆ ಜೀವನ ಹೋಯ್ತೈತೆ ಅನ್ನಿಸ್ತು. ಅಲ್ಲಿ ನೋಡ್ಬಿಟ್ಟವಳು ಒಳಕ್ಕೆ ಹೋಗಲಿಲ್ಲ, ಈಚೆ ಕಡೆ ಡೋರಲ್ಲಿ ನೋಡಿದ್ದು. ನೋಡ್ಬಿಟ್ಟು ಬಂತು ಆಚೆ ಕಡೆಗೆ. ಅಲ್ಲಿ ನಿಂತ್ಕೊಳ್ಳೋಕೆ ಕೊಡೋದಿಲ್ಲ, ಅಕ್ಕಪಕ್ಕದಲ್ಲೂ ಬೇರೆ ಪೇಷಂಟ್ಸ್ ಇರ್ತಾರೆ I C U ಅಲ್ಲಿ, ನಿಂತ್ಕೊಳ್ಳೋಕೆ ಕೊಡೋದಿಲ್ಲ. ನಮ್ಮಮ್ಮ ಬಡ್ಕೋತಾವಳೆ. ನಮ್ಮಮ್ಮ ನಂಗೆ ಅದು ನೋಡ್ಬಿಟ್ಟು ನನ್ನ ಜೀವನದಲ್ಲಿ ಡಯಾಲಿಸಿಸ್ ಮಾಡೋದು ನೋಡಿರಲಿಲ್ಲ. I C U ಒಳಕ್ಕೂ ಯಾವಾಗಲೂ ನಾನು ಇಷ್ಟು ವರ್ಷದಲ್ಲಿ ನೋಡಿಲ್ಲ. ಫಸ್ಟ್ ಟೈಮ್ ನನ್ನ ಗಂಡನ್ನ ನನ್ನ ಜೀವನದಲ್ಲಿ ಫಸ್ಟು ನೋಡಿದ್ದು I C U ಅಲ್ಲಿ. ಅದು ಹಾರ್ತಾ ಇತ್ತು. ನನ್ನ ಗಂಡ ಪ್ರಜ್ಞೆನೂ ಇಲ್ಲ, ಕೈ ಕಾಲು ಕಟ್ಟಾಕವ್ರೆ. ನಮ್ಮಮ್ಮ ಅಲ್ಲಿ ಅಳ್ತಾವಳೆ. ನನಗೆ ಅದನ್ನ ನೋಡ್ಬಿಟ್ಟು ಬೇಡಪ್ಪ ಅಮ್ಮನು ಉಳ್ಕೊತಾನೆ, ಅವ್ರೇನು ಹೇಳಿರ್ಲಿಲ್ವಲ್ಲ ಸೀರಿಯಸ್ ಉಳ್ಕೊಳ್ಳೋದಿಲ್ಲ ಅಂತ ಹೇಳಿರ್ಲಿಲ್ವಲ್ಲ, ನಿಧಾನಕ್ಕೆ ಹುಷಾರಾಗ್ತಾರೆ, ಅವರು ಏಜ್ ಪ್ಲಸ್ ಪಾಯಿಂಟು, ಅವರು ತುಂಬ ಶಕ್ತಿ ಇದೆ, ಟ್ರೀಟ್ಮೆಂಟಿಗೆ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳಿದ್ರು. ಮೆಡಿಸಿನ್ಸ್ ಎಲ್ಲ ತರಿಸ್ಕೊತಾ ಇದ್ರು. ನಾನು ನಿಜ ಹೇಳ್ತೀನಿ, ಹಾಸ್ಪಿಟ್ಲಿಗೆ ದುಡ್ಡು ಕಟ್ಟಿರೋರು ಅವ್ರ ತಂಗಿರೇ, ಅವರ ಚಿಕ್ಕ ಸಂತು ಅವ್ರ ಚಿಕ್ಕಮ್ಮನ ಮಕ್ಕಳು ಅವರಿಬ್ಬರೂ ಅವ್ರ ಅಕ್ಕ ತಂಗಿರೇ ಕಟ್ಟಿರೋದು. ಅಂಬೇಡ್ಕರಲ್ಲಿದ್ದಾಗ ನಾನು ಕಟ್ಟಿದ್ದೆ. ನನ್ನ ಹತ್ರ ನನ್ನ ತಂಗಿ ಹತ್ರ ಫೋನ್ಪೇ ಮಾಡಿಸ್ಕೊಂಡು ನಮ್ಮ ಅಣ್ಣ ಒಂದು ಏಳೆಂಟು ಸಾವಿರ ಖರ್ಚು ಮಾಡಿದರು. ನಾನೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ನನ್ನ ತಂಗಿ ಹತ್ರ ಇಸ್ಕೊಂಡು ಅಂಬೇಡ್ಕರಲ್ಲಿ ಕಟ್ಟಿದ್ದೆ. ಮೈಸೂರು ಹಾಸ್ಪಿಟಲ್ ಅವ್ರ ತಂಗಿರೇ ಕಟ್ಟಿದ್ದು. ಒಂದು ಮೂರು ಲಕ್ಷ ಮೂರುವರೆ ಲಕ್ಷ ಆಯ್ತೇನೋ. ಅಲ್ಲಿಗೆ ಅಮ್ಮ ಅಪ್ಪಾಜಿ ಇಪ್ಪತ್ತೈದು ಸಾವಿರ ಕ್ಯಾಶ್ ತಂದು ಕೊಟ್ಟಿದ್ದರು. ಅದನ್ನು ಸೇರಿಸಿ ಅಷ್ಟು ನಾವು ಕಟ್ಟಿರೋದು ಅಷ್ಟೇ. ಉಳ್ಕೋತಾನೆ ಉಳ್ಕೋತಾನೆ ಅಂತ ಎಲ್ಲ ಪ್ರಯತ್ನ ಪಟ್ಟರು. ನಾನು ಇಲ್ಲದೆ ಇರೋದೆಲ್ಲ ಹೇಳೋದಿಲ್ಲ, ಅವ್ರ ಕಡೆಯವರು ಎಲ್ಲ ಉಳಿಸ್ಕೊಳಕ್ಕೆ ಪ್ರಯತ್ನ ಪಟ್ಟರು. ಆದರೆ ಅಲ್ಲೂ ಕೆಲವೊಂದು ಮಾತುಗಳು ಬಂತು, ಅಂಥ ಪರಿಸ್ಥಿತಿಲೂ ಮಾತುಗಳು ಬಂದು ನಾವೆಲ್ಲ ಈಗ ಬೇಡ ಬಟ್ ದುಡ್ಡು ಕಟ್ಟಿದ್ರು ಉಳಿಸ್ಕೊಳಕ್ಕೆ ನಾವೆಲ್ಲ ಪ್ರಯತ್ನ ಪಟ್ಟು. ಡಾಕ್ಟ್ರ್ ಹತ್ರ ಕೇಳಿದಾಗೆಲ್ಲ ವಾ ಟ್ರೀಟ್ಮೆಂಟು ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾವ್ರೆ, ಇವ್ರು ತುಂಬ ಗಟ್ಟಿ ಇದ್ದಾರೆ, ಟ್ರೀಟ್ಮೆಂಟ್ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾವ್ರೆ, ಇವ್ರ ಏಜ್ ಪ್ಲಸ್ ಪಾಯಿಂಟು ನಮಗೆ, ರಿಕವರಿ ಆಗ್ತಾರೆ ಅಂತೆಲ್ಲ ಹೇಳಿದ್ರು. ಚೆನ್ನಾಗೇ ಮಾತಾಡಿದ್ರು ಡಾಕ್ಟ್ರು. ಬುಧವಾರ ನೈಟು ಏನಂದರು, ಉಸಿರಾಟ ಇದಾಗ್ತಿದೆ, ಬಿ ಪಿ ಲೋ ಆಗ್ತಿದೆ ಅಂತದ್ದು ಅದೇನೋ ಹೇಳ್ತಾರಲ್ಲ, ಆಕ್ಸ್ ಇದಾಕಬೇಕು, ವೆಂಟಿಲೇಟ್ರ್ ಹಾಕಬೇಕು ಅಂತ. ನಂಗೆ ವೆಂಟಿಲೇಟ್ರ್ ಅಂದರು ಏನು ಅಂತಲೇ ಗೊತ್ತಿಲ್ಲ. ಆದರೆ ಅವ್ರ ತಂಗಿಗೆ ಗೊತ್ತು, ಯಾಕಂದ್ರೆ ಅವ್ರ ಅಮ್ಮಂಗೆ ವೆಂಟಿಲೇಟ್ರೆಲ್ಲ ಹಾಕಿದ್ರಂತೆ. ಅವ್ರುಗಳಿಗೆ ಸ್ವಲ್ಪ ಹಾಸ್ಪಿಟ್ಲಿಗೆಲ್ಲ ಓಡಾಡಿರೋದ್ರಿಂದ ಅವ್ರುಗಳಿಗೆಲ್ಲ ಗೊತ್ತು, ನನಗೆ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ. ಆಮೇಲಿಂದವ ಅವಳು ಬೇಡ ಸರ್ ಹಾಕಬೇಡಿ, ಅದು ಹಾಕಬೇಡಿ, ಅದು ಹಾ ಅಂತ ಹಂಗೆ ಮಾತಾಡ್ತಿದ್ಲು. ಆಮೇಲಿಂದ ಅವ್ರು ಹಾಕಿಲ್ಲ. ಇನ್ನು ಬೆಳಗ್ಗೆ ಸತಿಗೆ ನಾರ್ಮಲ್ ಆಗೈತೆ. ಹೋಗಿ ನೋಡಿದಾಗ ಅವತ್ತು ಗುರುವಾರ ಹೋಗಿ ನೋಡಿದಾಗ ಇಲ್ಲ, ಇವಾಗ ವೆಂಟಿಲೇಟರ್ ಅವಶ್ಯಕತೆ ಇಲ್ಲ, ಇವಾಗ ಸರಿಯಾಗಿದೆ, ಆಕ್ಸಿಜನ್ ತೆಗೆದ್ರೂ ಕೂಡ ನೋಡಿ ಮೂಗಲ್ಲಿ ಉಸಿರಾಡ್ತಾ ಇದ್ದಾರೆ ಅಂದರು. ಆಮೇಲೆ ಮುಖ ಎಲ್ಲ ಒಂಥರ ಸಣ್ಣಕ್ಕೆ, ಕೈ ಕಾಲೆಲ್ಲ ಸಣ್ಣಕ್ಕಾಗೋಗ್ಬಿಟ್ಟಿತ್ತು, ಲಕ್ಷಣ ಹೋಗಿತ್ತು. ಆವಾಗ ನಾನು ದೂರದಲ್ಲಿ ನಿಂತಿದ್ದೆ, ಅವರಿಬ್ಬರು ಬಿಟ್ಟರು ಒಳಗಡೆ, ನಾನು ಡೋರ್ ಹತ್ರ ನಿಂತಿದ್ದೆ. ಬೇಕಾದ್ರೆ ಗಿಂಟು ನೋಡಿ ಕಾಲನ್ನ ಗಿಂಟ್ಬಿಟ್ಟು ಮಾತಾಡಿಸಿ ಅಂದರು. ಗಿಂಟಿದ್ರೂ ಕೂಡ ರೆಸ್ ಆ ಅಂದರು ಅಷ್ಟೇನೆ. ಗುರುವಾರ ಬೆಳಗ್ಗೆ ಕಣ್ಣು ಹಿಂಗೆ ಬಿಟ್ರು ಬಿಟ್ಟವರು ಎರಡು ಕಡೆ ಕಣ್ಣಲ್ಲೂ ಕಣ್ಣೀರು ಹರಿತು. ನಾನು ಡೋರ್ ಹತ್ರ ನಿಂತಿದ್ದೀನಿ, ಡಾಕ್ಟ್ರನ್ನ ಹತ್ರಕ್ಕೂ ಬಿಡಲಿಲ್ಲ. ಬೇಡ ಅವ್ರಿಗೆ ಟ್ರೆಸ್ ಮಾಡಬೇಡಿ, ಅವ್ರ ಮಾವ ಸಂತವ್ರ ಮಾವ, ಇಲ್ಲ ಅವಳವ್ಳ ಹೆಂಡ್ತಿ ಬಿಡಿ ಡಾಕ್ಟ್ರ್ ಅಂದರೆ, ಬೇಡ ನೀವಿಬ್ಬರು ಮಾತಾಡ್ಸಿದ್ರಲ್ಲ ಟ್ರೆಸ್ ಮಾಡಬೇಡಿ ಅಂದರು. ಡೋರ್ ಹತ್ರ ಆಚೆ ಕಡೆ ನಿಂತ್ಕೊಂಡು ನೋಡಿದೆ, ನನ್ನ ಗಂಡನ ಕಣ್ಣಲ್ಲಿ ಎರಡು ಕಡೆಯಲ್ಲೂ ಕಣ್ಣೀರು ಬರ್ತಿತ್ತು. ಅವನಿಗೆ ಕಣ್ಣು ಬಿಟ್ಟು ನೋಡೋಕ್ಕೂ ಕೂಡ ಶಕ್ತಿ ಇರಲಿಲ್ಲ. ಕಣ್ಣ ಹಿಂಗೆ ಬಿಟ್ಬಿಟ್ಟು ಕಣ್ಣು ಮುಚ್ಕೊಬಿಟ್ಟ. ಟಿಶ್ಯೂ ತಗೊಂಡು ನರ್ಸ್ಗಳು ಒರೆಸ್ತಾಯಿದ್ರು. ಆಮೇಲಿಂದ ಮತ್ತೆ ಅದಾದಮೇಲೆ ಸರಿ ಆಯಿತು, ಹುಷಾರಾದರೆ ಸಾಕಲ್ವ ಅಂದ್ಬಿಟ್ಟು ಆಚೆ ಕಡೆಲ್ಲ ಇದ್ದು, ಬೆಳಗ್ಗೆ ತಾನೇ ಚೆನ್ನಾಗವ್ರೆ, ಓಕೆ ಉಸಿರಾಡ್ತವ್ರೆ ಅಂತ ಅಂದರು. ನಾಲ್ಕು ಗಂಟೆ ಆಯ್ತಿದ್ದಂಗೆ ನಾವೇನು ಹೇಳೋಕ್ಕಾಗೋದಿಲ್ಲ. ನಮ್ಮ ಅಣ್ಣನೂ ಬಂದರು ಅವತ್ತು, ಆಲ್ರೆಡಿ ಒಂದು ಸಲ ಬಂದು ನೋಡ್ಕೊಂಡು ಹೋಗಿದ್ರು. ಅವ್ರ ಕಡೆಯವರು ಇದ್ದರು, ನಮ್ಮ ನಮ್ಮ ಅಣ್ಣನೂ ಎಲ್ಲ ಇದ್ದರು. ಒಂದು ಪರ್ಸೆಂಟು ಕೊಡೋದಿಲ್ಲ ಅಂದ್ಬಿಟ್ರು. ನೀವು ನಂಬಲ್ಲ, ಅಲ್ಲಿ ನಮ್ಮ ಅಣ್ಣ, ಅವರು ಸೋದರ ಮಾವ, ಅವ್ರ ತಂಗಿ, ನಾನೆಲ್ಲ ನಿಂತಿದ್ದೀನಿ. ನನಗೆ ಡಾಕ್ಟ್ರು ಮತ್ತು ನಿಂತ್ಕೊಂಡು ಕೇಳಿಸ್ಕೊಳಕ್ಕಾಯ್ತಾ ಇಲ್ಲ. ಸಂತು ಫ್ರೆಂಡ್ಗಳು ಎಲ್ಲ ಬಂದಿದ್ದರು. ಆಚೆ ಕಡೆ ಹೋಗಿ ಬಡ್ಕೋತಾ ಇದ್ದೀನಿ. ಡಾಕ್ಟ್ರು ಮತ್ತೆ ಕೇಳಿಸ್ಕೊಳ್ಳೋ ಶಕ್ತಿ ನನಗೆ ಎಲ್ಲೈತೆ, ಬಡ್ಕೋತಾ ಇದ್ದೀನಿ. ಮತ್ತೆ ತಡಿದಾನೆ ಒಳಗೆ ಹೋದೆ. ಅವಳ ತಂಗಿ ಒಂದೇ ಮಾತಂದಿದ್ದು, ಲಾಸ್ಟ್ ಸಲ ಮುಖ ನೋಡ್ಕೊಬಿಡಿ, ಕೊನೆ ಸಲ ಅಂತ. ಆ ಮಾತನ್ನ ಕೇಳಿಸ್ಕೊಳಕ್ಕಾಗಲಿಲ್ಲ. ಹಿಂಗೆ ಅನ್ಬೇಡ ನೀನು, ಹಿಂಗೆ ಅನ್ಬೇಡ ಪೂಜಾ ಅಂದೆ. ಹೋಗಿ ನೋಡಿ ಅಂದು ಹೋಗಿ ನೋಡಿದ್ರೆ ಅಲ್ಲಿ ತನಕ ಹತ್ರಕ್ಕೆ ಹೋಗೇ ಇರಲಿಲ್ಲ. ಅವತ್ತು ಅಮ್ಮ ಅವ್ರು ಬಂದಾಗ ಹೋಗಿ ನೋಡಿದ್ದು ಸೋಮವಾರ ಅಷ್ಟೇನೆ. ದೂರದಿಂದ ನೋಡಿವೆ, ಯೂರಿನ್ ಇದಿರುತ್ತಲ್ಲ ಅದರಲ್ಲಿ ಒಂಥರ ರಕ್ತ ರಕ್ತ ಥರ ಬಂದಿತ್ತು. ಅವ್ರು ಬೆಳಗ್ಗೆನೆ ಅಂದರು, ನಾವು ಟ್ರೀಟ್ಮೆಂಟ್ಗೆ ಅವ್ರು ಕಣ್ಬಿಟ್ಟು ನೋಡಬೇಕು, ರೆಸ್ಪಾನ್ಸ್ ಮಾಡಬೇಕು, ನಾವೇನು ಮಾಡೋಕ್ಕಾಗಲ್ಲ ಅಂತ. ಬಿ ಪಿ ಲೋ ಆಗೈತೆ, ಕಣ್ಣು ಹಿಂಗೆ ಬ್ಯಾಕ್ ಆಗಿದ್ದು, ಫುಲ್ ರೆಡ್ ಆಗಿದ್ದು. ಡಾಕ್ಟ್ರು ಹಂಗೆ ಅಂದ್ಬಿಟ್ಟು ಎಲ್ಲ ಹೋಗ್ಬಿಟ್ರು, ಡಾಕ್ಟ್ರು ಸಿಗಲಿಲ್ಲ. ಅಲ್ಲಿ ಕಾಂಪೌಂಡ್ರ್ ಥರ ನೋಡ್ಕೊಳಕ್ಕೆ ಇರ್ತಾರಲ್ಲ ನರ್ಸ ಏನು, ಅವ್ರಿಗೆ ಅಣ್ಣ ಪ್ಲೀಸ್ ಅಣ್ಣ, ಏನಾಗೈತೆ ಅಣ್ಣ, ಡಾಕ್ಟ್ರ್ ಹತ್ರ ಮಾತಾಡಿ ಅಣ್ಣ ಅಂದ್ಬಿಟ್ಟು ಕಾಲಿಗೆ ಬಿದ್ದಿದ್ದೀನಿ ಅವ್ರ ಕಾಲಿಗೆ. ಅಣ್ಣ ಪ್ಲೀಸ್ ಕಣಣ್ಣ ಹಂಗೆ ಅನ್ಬೇಡಿ, ಮದುವೆ ನಾಲ್ಕು ವರ್ಷ ತುಂಬಿಲ್ಲ, ಇನ್ನೂ ಒಂದು ಹೆಣ್ಮಗು ಐತೆ ಮೂರು ವರ್ಷದ್ದು, ಪ್ಲೀಸ್ ಅಣ್ಣ ಬೇಡ ಕಣಣ್ಣ, ನಮ್ಗೆ ಗೊತ್ತಿಲ್ಲ ಸಿಸ್ಟರ್, ನಮ್ಮ ಕಾಲಿಗೆಲ್ಲ ಬೀಳಬೇಡಿ ಅಂದ್ಬಿಟ್ಟು ಅವ್ರ ಕೈ ಹಿಡ್ಕೊಂಡು ಎತ್ತಿದ್ರು. ಡಾಕ್ಟ್ರ್ ಹತ್ರ ಹೋಗಿ ಮಾತಾಡಿ ಅಂತ ಎಲ್ಲ ಓಡೋದೆ. ಅದೇ ಟೈಮ್ ನಮ್ಮ ಫ್ರೆಂಡ್ ಫೋನ್ ಮಾಡೋದು, ಏನಾದ್ರು ಹರಕೆ ಮಾಡ್ಕೊ ಚೇತನ ಹಿಂಗಂತ ಅವರೇ ಹರಕೆ ಮಾಡ್ಕೊ ದೇವ್ರಿಗೆ ಅಂತ ಹುಚ್ಚಿ ಥರ ಎಲ್ಲ ಮಾತಾಡಿದೆ. ಅಮ್ಮ ಭಗವಾನ್ ಟೆಂಪಲ್ಗೆ ಸಂತೋರ್ ಫ್ರೆಂಡ್ಗಳನ್ನ ಕಳಿಸಿ ನೀರೆಲ್ಲ ತರಿಸಿ ಪ್ರೇಯರ್ ಮಾಡಿ ಎಲ್ಲ ಮಾಡಿದೆ. ಹೋಗ್ಬಿಟ್ಟು ಅಮ್ಮ ಭಗವಂತ ಫೋಟೋನ ಕೂಡ I C U ಹತ್ರ ಇಟ್ಟಿದೆ.
ಉಳ್ಕೊಳ್ಳಿಲ್ಲ ನನ್ನ ಗಂಡ. ಅವ್ರ ಡಾಕ್ಟ್ರುಗಳಿಗೆ ಎಲ್ಲ ಗೊತ್ತಿರುತ್ತೆ, ಗೊತ್ತಿದ್ದು ಹೇಳ್ದೇ ಹೋದರು. ಚೆನ್ನಾಗೇ ಮಾತಾಡ್ಕೊಂಡು ಹೋಗಿದ್ದು ನನ್ನ ಗಂಡ. ಇನ್ನು ಬೆಳಗ್ಗೆ ಸಹ ನಾನು ಹೋಗಿ ನೋಡಿದಾಗ ಪ್ರಜ್ಞೆ ಇತ್ತಿಲ್ಲ. ಗುರುವಾರ ಬೆಳಗ್ಗೆ ಅವ್ನ ಕಣ್ಣಲ್ಲಿ ಕಣ್ಣೀರು ಬಂತು. ಕಣ್ಬಿಟ್ಟು ನೋಡೋಕ್ಕಾಗ್ತಿರ್ಲಿಲ್ಲ ಅವನಿಗೆ. ಹತ್ರದಿಂದ ನೋಡಿ ಮಾತಾಡೋಕ್ಕೊಂದು ಅವಕಾಶ ಸಿಗಲಿಲ್ಲ. ಅವತ್ತು ಎಷ್ಟು ಬಡ್ಕೊಂಡಿದ್ದೀನಿ ಅಂದರೆ ನನ್ನ ಫೋನ್ ಎಲ್ಲೋಯ್ತು ಅಂತ ಗೊತ್ತಿಲ್ಲ. ಡಾಕ್ಟ್ರು ಅಳೋಕ್ಕೂ ಬಿಡಲಿಲ್ಲ, ಅಳಬೇಡಿ ಅಲ್ಲಿ ಬೇರೆ ಪೇಷಂಟ್ಸ್ಗೆ ಇದಾಯ್ತದೆ ಅಂತ. ಆಗ ಅವ್ರ ಮಾವ ಎಲ್ಲ ಕರ್ಕೊಂಡೋದ್ರು ಹಾಸ್ಪಿಟ್ಲು ಮೇಯ್ನು ಬರೋದು ಬಾಗಿಲಿರ್ತದಲ್ಲ ಅಲ್ಲಿ ಪಡ್ಕೊಂಡು ಕೆಚ್ಕೊಂಡು ನಮ್ಮ ಅಮ್ಮ ಅಪ್ಪಾಜಿನೂ ಬಂದರು ಪಾಪು ಕರ್ಕೊಂಡು, ನನ್ನ ತಂಗಿನೂ ಬಂದಳು, ಅವ್ರ ಕಡೆಯವ್ರು ಎಲ್ಲ ಬಂದು. ನಮ್ಮ ಅಮ್ಮ ಅಪ್ಪ ಸಂತು ತಂಗಿ ನಾವು ಒಂದು ಸತಿ ನೋಡಬೇಕು ನಿಮ್ಮ ಅಣ್ಣೆಲ್ಲೋ ತೋರ್ಸವ ಅಂತ ಅಂದರು ಅಂತ ಅಂದ್ರಂತೆ, ನಂಗೆ ಗೊತ್ತಿಲ್ಲ. ಅಮ್ಮ ಹೋಗೋಷ್ಟರಲ್ಲಿ ಬಾಗ್ಲು ಹಾಕ್ಬಿಟ್ಟು ಯಾವುದೋ ಒಂದು ರೂಮ್ಗೆ ಬಾಡಿ ಶಿಫ್ಟ್ ಮಾಡಿಬಿಟ್ಟಿದ್ರು. ಅಲ್ಲಿ ಹೋಗಿ ನೋಡೋದು ಸಂತು ಇಲ್ಲ. ಅವತ್ತು ಎಲ್ಲರೂ ಪರಿಸ್ಥಿತಿ ಎಲ್ಲರೂ ಕಾಲ್ಗೆ ಬಿದ್ದೀನಿ, ಕಾಂಪೌಂಡ್ರ್ ನರ್ಸ್ ಅಂತ ನಮ್ಮ ಅಣ್ಣ ಅಲ್ಲೇ ಇದ್ರು. ಅಣ್ಣ ಹಿಂಗೆ ಅಂತವ್ರೆ, ಆಕ್ಸಿಜನ್ ಹಾಕಿಸ್ಕೊಂಡು ಬೆಂಗ್ಳೂರಿಗೆ ಕರ್ಕೊಂಡು ಹೋಗೋಣ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಅಂದೆ. ನಮ್ಮ ಅಣ್ಣಯ್ಯ ನಾನು ಯಾವತ್ತೂ ನಮ್ಮ ಹತ್ತಿರ ಅಂತ ನಾನು ನೋಡೇ ಇಲ್ಲ. ಅವತ್ತು ನಮ್ಮ ಅಣ್ಣ ನನ್ನ ತಪ್ಕೊಂಡು ಹತ್ಬಿಟ್ಟ, ಇಲ್ಲ ಸಂತು ಇನ್ನಿಲ್ಲ ಅಂತ. ನನ್ನ ಕ್ಷಣನ ಯಾವತ್ತೂ ನಾನು ಸಾಯೋ ತನಕ ನಾನು ಮರೆಯೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಅಣ್ಣ ನಾನು ತಪ್ಕೊಂಡು ಹತ್ತಿದ್ದು ನನ್ನ ಜೀವನದಲ್ಲಿ ನಮ್ಮ ಅಣ್ಣ ಹತ್ತಿರತ್ತೆ ನಾನು ನೋಡಿಲ್ಲ. ಈಗ ಅಂದ ತಲೆ ಹಿಂಗೆ ಅಂದ್ಬಿಟ್ಟು ತಪ್ಕೊಂಡು ಹತ್ತ. ಉಳಿಸ್ಕೊಳಕ್ಕಾಗಲಿಲ್ಲ. ಎಷ್ಟು ರಾಯರನ್ನ ಬೇಡದೆ, ಆ ಚಾಮುಂಡೇಶ್ವರಿ ತಾಯಿನ ಎಷ್ಟು ಕೇಳಿಕೊಂಡೆ ಅಂದರೆ, ತಾಯಿ ನನ್ನ ಪಾಳಿ ಉಳಿಸ್ಕೊ ತಾಯಿ. ಲಾಸ್ಟ್ ಮೂಮೆಂಟಲ್ಲೂ ಎಲ್ಲೋ ನನ್ನ ಗಂಡಂಗೆ ಉಸಿರು ಬಂದ್ಬಿಡ್ತದೆ, ಎಲ್ಲೋ ಒಂಚೂರು ಉಸಿರಾಡ್ಬಿಡ್ತಾನೆ ಅಂತ ಎಷ್ಟು ಬೇಡ್ಕೊಂಡಿದ್ದೀನಿ ಅಂದರೆ ಹುಚ್ಚಿ ಮೆಂಟ್ಲು ಥರ ಆಡಿದೆ. ನನಗೆ ಏನು ಅಂದರೆ, ಆ ಡಾಕ್ಟ್ರು ಮುಂಚೆನೇ ಹೇಳಿದ್ರೆ ಒಂದು ಐದು ನಿಮಿಷ ನನ್ನ ಗಂಡನ ಜೊತೆ ಮಾತಾಡಿ ನನ್ನ ಮಗುನ ಹೆಂಗೆ ಸಾಕಬೇಕು, ನಾನು ಹೆಂಗೆ ಬದುಕಬೇಕು, ನಮ್ಮ ಜೀವನ ಏನು ಅಂತ ಮಾತಾಡಿಕೊಂಡು ಒಂದು ಮಾತಿನಂತೆ ನನ್ನ ಜೀವನ ನಡೆಸ್ಬೋದಾಗಿತ್ತು. ಡಾಕ್ಟ್ರುಗಳು ಗೊತ್ತಿದ್ದರೂ ದುಡ್ಡು ತಿನ್ನೋಕ್ಕೆ ಅನ್ಯಾಯ ಮಾಡಿಬಿಟ್ರು. ಲಾಸ್ಟ್ ಮೂಮೆಂಟಲ್ಲಿ ಹೇಳಿದ್ರು ಇನ್ನೊಂದು ಸ್ವಲ್ಪ ದುಡ್ಡು ಕಟ್ಕೋಬೇಕು, ದುಡ್ಡು ಕಟ್ಟಬೇಕಿತ್ತು ಅಂತ ಹೇಳಿ ಬಾಡಿನೂ ನಮಗೆ ಕೊಡ್ದಂಗೆ ಎಲ್ಲೋ ಸಿಟ್ಬಿಟ್ಟಿದ್ರು. ಬಿಲ್ ಕಟ್ಟಿದ ಮೇಲೇ ಸಂತನ್ ಕೊಟ್ಟಿದ್ದು. ಆ್ಯಂಬುಲೆನ್ಸ್ ಮಾಡ್ಕೊಂಡು ಬಂದು ಅಮ್ಮನ ಕಾರಲ್ಲಿ ನನ್ನೇ ಕಾರು ಕೂರಿಸ್ತಿದ್ರು. ನಿಮ್ದು ಅಮ್ಮ ನಿಮ್ಮ ಕಾಲಿಗೆ ಬೀಳ್ತೀನಿ ನಾನು, ಕಾರಲ್ಲಿ ಬರೋದಿಲ್ಲ, ಕಾರಲ್ಲಿ ಬರೋದಿಲ್ಲ, ಇವತ್ತು ಒಂದಿಲ್ಲ ನನ್ನ ಗಂಡನ ಜೊತೆ ಇರ್ತೀನಿ ನಾನು ಇರ್ತೀನಿ ಅಂದ್ಬಿಟ್ಟು ಆ್ಯಂಬುಲೆನ್ಸಲ್ಲಿ ಬಂದೆ.
ನಾನು ಅದಕ್ಕೆ ನಾನು ವೀಡಿಯೋ ಮಾಡೋದಿಲ್ಲ, ನಂಗೆ ಮಾತಾಡೋಕ್ಕಾಗೋದಿಲ್ಲ. ಎಲ್ಲ ಮುಗ್ದೋಯ್ತು, ಎಲ್ಲ ಮುಗ್ದೋಯ್ತು. ಅವತ್ತಿಗೆ ನನ್ನ ಗಂಡಂದು ಹೆಂಗೆ ಅಂದರೆ, ಇಲ್ಲಿ ಫೋಟೋದಲ್ಲಿ ಫೋಟೋದಲ್ಲಿ ಇಷ್ಟು ಚೆನ್ನಾಗವ್ನೆ, ಅವ್ರು ಸಾಯ್ಬೇಕಾದ್ರೆ ಹೆಂಗಾಗಿದ್ದ ಅಂದರೆ ಅವ್ರ ಲಕ್ಷಣನೇ ಸಿಗ್ತಾ ಇರಲಿಲ್ಲ. ಅವ್ರು ನನ್ನ ಗಂಡ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಡಯಾಲಿಸಿಸ್ ಮಾಡಿ ಅದು ಏನು ಮಾಡಿದ್ರು, ಕೈ ಕಾಲೆಲ್ಲ ಸಣ್ಣ, ಮುಖ ಎಲ್ಲ ಹೆಂಗೆ ಹೋಗಿತ್ತು. ನನ್ನ ಗಂಡ ಅಂತ ಪತ್ತೆ ಮಾಡೋಕ್ಕೆ ಆಯ್ತಿರ್ಲಿಲ್ಲ, ಹಂಗಾಗೋಗಿದ್ದ ನನ್ನ ಸಂತು. ಇನ್ನು ಹದಿನೈದು ಇನ್ನು ಒಂದೂವರೆ ತಿಂಗಳು ಬಂದರೆ ನನ್ನ ಗಂಡ ಸತ್ತೋಗಿ ಒಂದು ವರ್ಷ ಆಯ್ತದೆ. ಇನ್ನೂ ಅವ್ನು ಮಾತಾಡೋದು ಕೈ ಹಿಡ್ಕೊಂಡು ಅಲ್ಲಿ ಅಂಬೇಡ್ಕರ್ ಹಾಸ್ಪಿಟಲ್ಲಿ ಡಿಸ್ಚಾರ್ಜ್ ಮಾಡಿಕೊಂಡು ಆಂಬುಲೆನ್ಸಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ, ಯಾಕೆ ಸುಷ್ಮಾ ನಂಗೆ ಹಿಂಗೆ ಆಗೋಯ್ತು ಅಂತ ಕೇಳ್ದ. ನಾನು ಯಾವುದನ್ನು ಮರೆಯೋಕ್ಕೆ ಸಾಧ್ಯ ಇಲ್ಲ. ನಾ ಇನ್ನೊಂದು ಮುಂದಿನ ವಾರಕ್ಕೆ ನಮ್ಮದು ನಾಲ್ಕನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಅದೆಲ್ಲ ನಾನು ನೆನೆಸ್ಕೊಂಬಿಟ್ರೆ ಒಂದು ಟೈಮಲ್ಲಿ ಸಾಯಬೇಕು ಅಂತಲೂ ಕೂಡ ಡಿಸೈಡ್ ಮಾಡ್ಕೊಂಡಿದ್ದೆ. ಇವತ್ತು ಬದುಕಿದ್ದೀನಿ, ಇಷ್ಟು ಧೈರ್ಯವಾಗಿ ನಿಂತಿದ್ದೀನಿ, ಏನೋ ಒಂದು ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಏನೋ ಎಲ್ಲರ ಮಧ್ಯೆ ಹೋರಾಡಿಕೊಂಡು ಇದ್ದೀನಿ ಅಂದರೆ ಎಲ್ಲ ನನ್ನ ಮಗಳಿಗೋಸ್ಕರ. ಅವ್ನು ಏನೇನು ಕನ್ಸು ಕಂಡಿದ್ದ ನನ್ನ ಮಗಳು ವಿಚಾರವಾಗಿ ಅದೆಲ್ಲನೂ ನಾನು ಮಾಡಬೇಕು. ಅವ್ರಿಗೆ ಮತ್ತು ಮಣ್ಣು ಮಾಡ್ಬೇಕಾದ್ರೆ ಕೈಯಿಂದ ಪ್ರಾಮಿಸ್ ಮಾಡಿದ್ದೀನಿ, ನನ್ನ ನಿನ್ನ ಆಸೆ ಅಂತೆ ನನ್ನ ಮಗಳನ್ನ ಓದಿಸ್ತೀನಿ, ಸಾಕ್ತೀನಿ, ಎಷ್ಟೇ ಕಷ್ಟ ಆದರೂ ಬೆಳೆಸ್ತೀನಿ ಅವಳನ್ನ ಅಂತ. ಅದನ್ನು ಉಳಿಸ್ಕೊಳ್ಳೋಕ್ಕೆ ತುಂಬ ಪ್ರಯತ್ನ ಪಡ್ತಾಯಿದ್ದೀನಿ ನಾನು ಎಲ್ಲ ಕಡೆಯಿಂದ. ನನ್ನ ಮಗಳಿಗೊಂಚೂರು ಅನ್ಯಾಯ ಆಗಬಾರ್ದು, ಅವಳಿಗೆ ಅವ್ರ ಅಪ್ಪಂದು ಎಲ್ಲ ಸಿಗಬೇಕು, ಅವಳು ಚೆನ್ನಾಗಿ ಓದಿಸ್ಬೇಕು, ಡ್ಯಾನ್ಸ್ ಕ್ಲಾಸ್ಗೆ ಹಾಕಬೇಕು, ಇದೆಲ್ಲ ನನ್ನ ಸಂತು ಆಸೆ. ಅವನಿಲ್ಲ, ಅವನಿಲ್ಲದೆ ಹೋದ್ರೂ ಅವಳ ಮಗಳಿದ್ದಾಳೆ, ಅವನ ರಕ್ತ, ಅವಳು ಅವ್ರ ಅಪ್ಪನ ಹೆಸ್ರು ಹೇಳ್ತಾಳೆ ನನ್ನ ಮಗಳು. ಇನ್ನೂ ತು ಇಷ್ಟೇ. ನನ್ನ ಗಂಡಂಗೆ ಜಾಂಡೀಸ್ ಆಗಿತ್ತು. ಆ್ಯಂಡ್ ಡಾಕ್ಟ್ರು ಹೇಳಿದ್ದು ಲಾಸ್ಟಲ್ಲಿ ಲಾಸ್ಟಲ್ಲಿ ಹೇಳಿದ್ದು, ಜಾಂಡೀಸ್ ಆದ್ರೂ ಇಷ್ಟು ಅಂತ ಆಗಲ್ಲ, ಡ್ರಿಂಕ್ಸ್ ಮಾಡಿದ್ರು ಆಲ್ಕೋಹಾಲ್ ಆಲ್ಕೋಹಾಲ್ ಕಂಟೆಂಟಲ್ಲಿ ಇಷ್ಟೊಂದು ಇನ್ಫೆಕ್ಷನ್ ಇರೋಲ್ಲ, ಮೂವತ್ತು ಮೂರು ಸಾವಿರ ಇನ್ಫೆಕ್ಷನ್ ಇದೆ, ಇಷ್ಟು ಟ್ರೀಟ್ಮೆಂಟ್ ಕೊಟ್ರು ಬರೀ ಮೂರು ಸಾವಿರ ಇನ್ಫೆಕ್ಷನ್ ಅಷ್ಟೇ ಕಡಿಮೆ ಆಗಿರೋದು, ಇನ್ನೂ ಮೂವತ್ತು ಸಾವಿರ ಚಿಲ್ಲರೆ ಇನ್ಫೆಕ್ಷನ್ ಆಗೈತೆ. ಮಲ್ಟಿ ಆರ್ಗನ್ಸ್ ಇನ್ಫೆಕ್ಷನ್ ಆಗೈತೆ, ಲಿವರು, ಕಿಡ್ನಿ, ಶ್ವಾಸಕೋಶ ಎಲ್ಲ ಎಲ್ಲ ಡ್ಯಾಮೇಜ್ ಆಗೈತೆ. ಯಾವುದೋ ಒಂದು ಕೇರಳ ಸೈಡ್ದು ಹುಳು ಕಚ್ಚೈತೆ, ಅವ್ರು ನೋಡ್ಕೊಂಡಿಲ್ಲ, ಅದೇ ಅದರೊಳಗೆ ಡ್ರಿಂಕ್ಸ್ ಎಲ್ಲ ಮಾಡಿದ್ದಾರೆ. ಅದು ಏನಾಗಿದೆ ಅಂತ ಹೇಳಿದ್ರೆ ಒಂದರಿಂದ ಒಂದು ಆರ್ಗನ್ಸ್ಗೆ ಇನ್ಫೆಕ್ಷನ್ನ ಹರಡೈತೆ. ಜಾಂಡೀಸ್ ಆದ್ರೂ ಈ ಲೆವೆಲ್ಗೆ ಇನ್ಫೆಕ್ಷನ್ ಆಗಲ್ಲ, ಅದೇ ಹುಳ ಕಚ್ಚಿರೋದ್ರಿಂದನೇ ಜಾಸ್ತಿ ಇನ್ಫೆಕ್ಷನ್ ಆಗೈತೆ ಅಂತ ಹೇಳ್ಬಿಟ್ರು. ಡಾಕ್ಟ್ರು ಕೈಗೆ ಸಿಗಲಿಲ್ಲ.
ಏನಾಯಿತು ನನ್ನ ಗಂಡಗೆ ಏನು ಗೊತ್ತಿಲ್ಲ, ಮಲ್ಟಿ ಆರ್ಗನ್ ಇನ್ಫೆಕ್ಷನ್ ಆಗೋಗಿತ್ತು. ಭೀಮ್ನಂಗಿದ್ದಿದ್ದು ನನ್ನ ಗಂಡ ಎಷ್ಟು ಚೆನ್ನಾಗಿದ್ದ, ದೊಡ್ಡಾಳು, ನೋಡೋಕ್ಕೂ ಎಷ್ಟು ಚೆನ್ನಾಗಿದ್ದ. ಭೀಮ್ನಂಗಿದ್ದಿದ್ದು ನನ್ನ ಗಂಡ ಲಕ್ಷಣನೇ ಸಿಗ್ತಾ ಇಲ್ಲ, ಗುರ್ತೇ ಸಿಗ್ತಾ ಇಲ್ಲ. ಹೆಂಗೆ ಆಗೋಗಿದ್ದ ಅಂದರೆ ಯಪ್ಪ, ನನ್ನ ಸಂತು ಅಲ್ಲ, ಯಾರನ್ನೋ ಕರ್ಕೊಬಂದ್ಬಿಟ್ಟವ್ರೆ, ಮಲಗಿಸ್ಬಿಟ್ಟವ್ರೆ ಅಂದಷ್ಟು ಬದಲಾಗೋಗಿತ್ತು ಮುಖ. ಸತ್ತ ಮೇಲೆ ಮುಖ ಬಾಡಿ ಎಲ್ಲ ಅರಿಶಿಣಕ್ಕಾಗೋಗಿತ್ತು. ಅವತ್ತು ದಿನ ಏಪ್ರಿಲ್ ಹದಿನೆಂಟು, ಮಣ್ಣು ಮಾಡಿದ ಏಪ್ರಿಲ್ ಹತ್ತೊಂಬತ್ತು. ನನ್ನ ಕೊನೆ ಉಸಿರಿರೋ ತನಕ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ಒಳ್ಳೆಯವರಾದರೆ ದೇವರೇ ಬಿಡಲ್ಲ. ಗಂಡ ತುಂಬ ಒಳ್ಳೆಯವನಾಗಿದ್ದ, ಅದಕ್ಕೆ ದೇವರು ಕಿತ್ಕೊಬಿಟ್ಟ. ಅಷ್ಟು ಪೂಜೆ ಮಾಡಿದ್ರು ಕೂಡ ರಾಯರು ನನ್ನ ಗಂಡನ ಉಳಿಸ್ಕೊಳ್ಳಲಿಲ್ಲ. ಅದಕ್ಕೆ ನಾನು ಇವತ್ತೂ ದೇವ್ರ ದೀಪ ಹಚ್ಚೋದಿಲ್ಲ, ದೇವ್ರ ಹತ್ರ ಹೋಗೋದಿಲ್ಲ. ಹಣೆ ಬರ ಆಗಿದ್ದಾಗುತ್ತೆ, ದೇವರಿಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದ್ದೆ. ಈಗಲೂ ನಾನು ಪೂಜೆ ಮಾಡಲ್ಲ. ಸೊ ಇಷ್ಟೇ, ನನ್ನ ಗಂಡಂಗೆ ಜಾಂಡೀಸ್ ಆಗಿತ್ತು, ಮಲ್ಟಿ ಆರ್ಗನ್ ಇನ್ಫೆಕ್ಷನ್ ಆಗಿತ್ತು.